ಯಾಕೆ ನೀನು ಮುರಿ ಹಿಡ್ಕೊ ಕೂತಿಲ್ಲ?
ಏನಿಲ್ಲ, ಬ್ಯಾಸರ ಬರಾಕ್ತದ, ಯಾಕೆ ನಿದ್ದೆ ಬರಾಕ್ತದ.
ಹೌದಾ? ಎಲ್ಲಿ ಹೋಯ್ತಿ ಇವತ್ತ?
ಹ್ಞೂ ಏನು ಎಲ್ಲಿ ಇಲ್ಲ, ಬ್ಯಾಗಡಿ ಹೋಗಿದ್ದೆ ಜರ.
ಹ್ಞೂ
ಜರ ಹೊಲಗಳಿಗೆ ಇನ್ಕಮ್ ಕಾಸ್ಟ್ ಮಾಡಕ್ಕೆ ಹಾಕಿತ್ತು ಹುಡುಗರ್ದು, ತೊಗೊಂಬರಕ್ಕೆ ಹೋಗಿದ್ದೆ.
ಹ್ಞೂ
ನೀನು ಹೋಗಿದ್ದೆ ಕೆಲ್ಸಕ್ಕೆ?
ಏ ಇವತ್ತು ಹೋಗಿಲ್ಲ ನಾನು, ಖಾಲಿ ನಾಟಾಡಿ ನೋಡು.
ಯಾಕೆ?
ಈಗ ಕೆಲಸನ ಭಾಳ ಇಲ್ಲ, ಹಿಂಗಾಗಿ ಖಾಲಿ ನಾಟಾಡಿನಿ.
ಹಾಂ, ಕೆಲಸ ದವಣಗ್ಯಾವನ?
ಹ್ಞೂ ಅದಾವು, ನಾನೇ ಬೇಸರ ಆಗಿಬಿಟ್ಟಂಗೆ ಮನ್ಯಾಗ ಏನು ಹೇಳ್ತ ಹೋಗೋದು, ಬೇಸರ ಆಗಿಬಿಡ್ತೈತಿ ಇವತ್ತು.
ಹಾಂ, ಬೇಯಲ್ಲನ ಸಿಗೋ?
ಕೆಲಸ ಇಲ್ಲ ತಿಳೋದು.
ಹ್ಞೂ, ಸುಳ್ಳು ಹೇಳೋದು ಭಾರಿ ಕಲ್ತೀಯ ನೀನು ಈಗ.
ಹ್ಞೂ
ಮತ್ತು ಯಾವ ಕೆಲಸ ಅದು ಹಿಡ್ದಲ್ಲ ಮೈ ಮೇಲೆ ಅದು?
ಏ ಹಿಡ್ದೇವಿ ಈಗ, ನಾನಾ ಬೇಸರ ಆತಂದ ಮನ್ಯಾಗ ಅದೀನಿ.
ಹ್ಞೂ, ಹೌದಾ?
ಹ್ಞೂ
ನೀನು ನೋಡಿ ಬೇಸರ ಬರಾಕ್ತಿತ್ತು. ದೊಡ್ಡ ಫೋನ್ ಒಂದಿರ ಫೋನ್ ಇದ್ರೆ ಹಿಡ್ಕೊಂಡು ಕುಂದ್ರಾಕರ ಬರ್ತದ. ಫೋನ್ ಇಲ್ಲಾರ್ಕ ಬೇಸರ ಆಗ್ಬಿಟ್ಟದ.
ದೊಡ್ಡ ಫೋನ್ ತೊಗೊಂಡು ಏನು ಮಾಡ್ತೀವಿ? ತಿಂಗಳ ಮುನ್ನೂರು ಮೂರ್ನೂರು ಮೂರ್ನೂರ ಐವತ್ತು ರೂಪಾಯಿ ರಿಚಾರ್ಜ್ ಮಾಡ್ಸ್ಬೇಕು ಅವಕ್ಕೆ.
ಹೋಗ್ರಿ ಮಾಡಿಸ್ಬೇಕು, ಟೈಮ್ ಪಾಸ್ ಆಕ್ಕದ. ಇಲ್ಲಿಕ ಸುಮ್ಮನೆ ಹಿಂಗೆ ಕುಂದ್ರಬೇಕು ನೋಡಗ ಹಿಂಗೆ. ಏನು ಮಾಡಿ
ಇವತ್ತು ನಾಟಕ ಅದ, ಹೋಗೋಣ ಮೋತಿಗೆ.
ಮುತ್ತಿಗ್ಯಾಗ ಏನು ಜಾತ್ರೆ ಅದೇನ ಅಲ್ಲಿ?
ಹಾಂ, ಎರಡು ನಾಟಕ ಅದಾವತ್ತ. ಹಾಂ, ಜಾತ್ರೆ ಅದ.
ಹಾಂ, ಹೋಗಮ್ಮ.
ಇವತ್ತು ಹುಣ್ಣಿ ಅಲ್ಲ,
ಹಾಂ, ಇದು ಯಾವ ಹುಣ್ಣಿ ಇದು?
ಗೌರಿ ಹುಣ್ಣಿ ಐತೆ ಸಿಹಿ.
ಗೌರವ ಗೌರವ ಗೌರವನ ಗೌರವನ ಹುಣ್ಣಿ, ಗೌರಿ ಹುಣ್ಣಿ.
ಹಾಂ, ಗೌರವ. ಹಾಂ, ಗೌರವ ಹುಣ್ಣಿ ಅದ. ಹ್ಞೂ
ಹಾಂ, ಬರಾಬರಿ ಬರಾಬರಿ.
ಅದಕ್ಕೆ ಗೌರಿ ಹುಣ್ಣಿದ ಜಾತ್ರೆ ಅದ ಇವತ್ತು. ಮತ್ತೆ
ಹ್ಞೂ,
ಏ ಯಪ್ಪ, ಏನ್ ಮಾಡಾಕತ್ತೀರಿ ನೀವು?
ಎರಡು ನಾಟಕ ಅದಾವ.
ದಗದ ಮುಂಜಾನೆ ಬಿದ್ದು ಹಾ ಒಂದ್ ದಗದಿಲ್ಲ ಬಗಸಿಲ್ಲ ಏನೂ ಇಲ್ಲ.
ಯಾಕೆ ಸಿಗ?
ಗೌರಿ ನಿಂದದ. ಏ ನೀ ಚೆನ್ನಾಗಿ ಹಾಟೆ, ನಿನಗೂ ಬುದ್ಧಿಲ್ಲ ನಿನಗೂ ಬುದ್ಧಿಲ್ಲನು. ಅಲ್ಲೇ ಮೆಕ್ಕೆಜೋಳ ರಾಶಿ ನೀರಾಗ ತೆಗಿಯಾಕತ್ತದ. ಅಲ್ಲೇ ಇಟ್ಟು ಚಜ್ಜಿನ ಬಾಯಿ ಹೊಲ್ದಿಟ್ಟಿದ್ವು, ಅವು ಒಡ್ದಾವು ದನ ಕರ ತುಳ್ದಾಡಿ ಒಂದ್ ಸ್ವಲ್ಪ ಅರು ಐತ ಹಾಟ್ಯಾಗೋಳೆ ನಿಮ್ಗೆ. ಆ ಇಟ್ಟು ಇವತ್ತು ಗೌರಿ ಹುಣ್ಣಿ ಐತಿ, ಮೂರು ಮಕ್ಳು ತಗೊಂಡ್ ಹೆಂಗ್ ಮಾಡಾಕತ್ತಾಳ ಆಕಿ ಅನ್ನೋದು ಅರು ಇಲ್ಲ ನಿಮ್ಗೆ. ತಿಂತೀರಿ, ಒಂದೊಂದು ಅಡ್ಗೆ ಮಾಡಿಡೋಣ ತಿನ್ನನ ಹೋಗ್ಬಿಡ್ತೀರಿ. ಹೋಗ್ಕಿರಿ ಅಲ್ಲೇ ಇಲ್ಲೇ ಇಬ್ರು ಇಬ್ರು ಫೋನ್ ಹಚ್ಚಿ ಕರ್ಸೋದು, ಕಿಸ್ಕೊಂಡ್ ಅಲ್ಲಿ ಕೂತು ಬಿಡುದು. ಒಂದು ಅರುವರ ಹಾಕದ ನಿಮ್ಗೆ.
ಅಲ್ಲ, ಗೌರಿ ಹುಣ್ಣಿ ಇದ್ರೆ ಮತ್ತೆ ನಾವು ಹೆಣ್ಮಕ್ಳು ಏನು ಗೌರವನ ಹುಣ್ಣಿ ಮಾಡಾಕ?
ತರ್ಬೇಕು ಅಲ್ಲಿ ಇದಕ್ಕೆ ಹೋಗಿ ಬಾಗೇಡಿಗೆ ಹೋಗಿ ಗೊಳಸಂಗಿಗಾರ ಹೋಗಿ ಏನ್ರ ಹೂವು ಹಣ್ಣ ಹಂಪ್ಲ ತರ್ಬೇಕು ಬೆಳಗಾಕ. ಗೌರನ್ ಬೇಡದು ಗೊತ್ತಿಲ್ಲ ನಿಮ್ಗೆ. ಹುಚ್ಚು ಹಾಟಕ ಆರತಿ ಒಂದು ತಂದಿಟ್ರೆ ಮತ್ತೆ ಅದಕ್ಕೆ ಮುಂದಿಂದ ಏನು ಬೇಡನು?
ಮತ್ತೆ ಆರತಿ ತಂದದಲ್ಲ ಒಂದು ಕಿಲೋ
ಅಲ್ಲ, ಸಂಸಾರ ಮಾಡ್ಕೊಂಡಾರ ಹೆಂಗೆ ತಿಂತೀರಿ? ನನ್ನ ಹಾಟ್ಯಾಗೋಳೆ ಊರ್ ಹಾಟ್ಯಾಗೋಳೆ ಬುದ್ಧಿರ ಯಾವಾಗ ಬರ್ತದ ನಿಮ್ಗೆ? ಮ ಹ್ಯಾಂಡ್ರ ಮಾಡ್ಕೊಂಡು ನಾಲ್ಕು ಐದು ಮಕ್ಳು ಹಡ್ದ್ರಿ, ಗೊತ್ತಾಗುದಿಲ್ಲ ನಿಮ್ಗೆ.
ಅಲ್ಲಿ ಬೈತಿರಿ. ಮನಿಗೆ ಹ್ಯಾಂಡ್ರ ಬಂದಾರ ಬೈದ ಬಿಡಲ್ಲ, ಬರೀ ಬೈತಿದ್ ನಮಗೆ.
ಹ್ಯಾಂಡ್ರ ಬಂದ್ರೆ ಬೇಯ್ಬೇಕು ನಿಮ್ಗೆ. ಅಷ್ಟು ಹೊಡೆದ್ರ ಇಲ್ಲಿಗೆದ್ರಿ, ಹೊಡಿಲಿಕ್ಕಂದ್ರೆ ಎಲ್ಲಿಗೆ ಹೊಕ್ಕಿದ್ರಿ ನೀವು? ಹಾರ್ತಿದ್ರಿ ಮ್ಯಾಗ ಹುಡುಗರಿಗೆ. ಹಾ, ಅರುವರ ಐತೆ ನಿಮ್ಗೆ?
ನೋಡು ನೀನು ಹ್ಯಾಂಗ ಮಾಡ್ತಾವ, ಬರೀ ವಟ ವಟ ಒದರ್ತಾವ.
ಏನು ಬರೇ ಕೂತ್ರು ಬೈದ, ನಿತ್ರ ಬೈದ, ಅಲ್ಲಿ ಹೋದ್ರು ಬೈದ, ಎಲ್ಲ ಎಲ್ಲ ತಲೆ ಹೋದ್ರು ಬೈದ.
ಎಲ್ಲಿ ಹೋದ್ರು ಬೇಯ್ದು, ಕುಂತ್ರು ನಿಂದ್ರು ಬೇಯ್ದು ಎಲ್ಲಿವಾಗ? ಈ ಹುಣ್ಣಿ ದಿನಾರ ಚಂದಾಗ ಮಾಡ್ಕೊಂಡ್ ತಿನ್ನೋದು ಕಲ್ಕೊರಿ.
ನಾವು ಹುಣ್ಣಿದ ನಾವು ಕೂತ್ ಹೋಳಿಗೆ ಮಾಡಮ್ಮ ಇಬ್ರು ಕೂಡ ನಾವು
ಹೋಳಿಗೆ ಮಾಡಿ ಅಡುಗೆ ಮಾಡೋಣ, ಅನ್ನ ಸಾರು.
ಹೋಳಿಗೆ ಮಾಡಿಂದ್ರ ತಿನ್ಬೇಕಾಗ ಪೂಜಿ ಪುನಸ್ಕಾರ ಏನೂ ಇಲ್ಲ, ದೇವ್ರ ದಿಂಡ್ರ ಏನೂ ಇಲ್ಲ ನಿಮ್ಗೆ.
ಇಲ್ಲ, ನೀವು ಹೋಳಿಗೆ ಮಾಡು, ನಾ ಅನ್ನ ಸಾರ ಮಾಡ್ತೀನಿ.
ಹಂಗ ಮಾಡು.
ಅಲ್ಲ ಹುಚ್ಚು ನನ್ನ ಹಾಟೆ, ನೀ ಅಂತ ಹುಚ್ಚು ನನ್ನ ಹಾಟೆ ಅಲ್ಲ. ಇಬ್ರು ಹೋಗಿ ಅಲ್ಲಿ ಹೊಳೆ ಹೊಚ್ಚಬೇಕು, ಬರ್ಬೇಕು, ಹೋಗ್ಬೇಕು ಅನ್ನೋದೈತೆ. ಕಂಡಪಟ್ಟಿ ಒಂದು ಒಂದ್ ಎರಡು ಲಕ್ಷ ರೂಪಾಯಿ ಎರಡು ಲಕ್ಷ ರೂಪಾಯಿ ಆಗು ಹಾಳಾಗಿ ಹೋಯ್ತು ಅಲ್ಲಿ.
ಏನ್ ಮಳಿ ಬತ್ತ ನಿಂಗೆ ಅಂತರ್ಕಿಲೆ?
ಹಗುರ
ಹ್ಮ್
ಮಳಿನೇ ಬರಲ್ಲ, ಮಳಿನೇ ಹೋಗ್ಯದ, ದೀಪಾವಳಿಗೆ ಹೋಯ್ತು ಮಳಿ.
ಐತನು? ದೀಪಾವಳಿ ಆಗಿಂದ ಮಳೆ ಆಗ್ಯದ ಇವತ್ತ.
ಅಲ್ಲಿ ಹೋದಲ್ಲ ಇದು ಅದಕ್ಕೆ ಮಳಿ ಸತ್ತ ಅಳು ಹಚ್ಚಿ ಹೋಗಿ ಹಳಿ ಹಳ ಹಳ ಅಳು ಹಚ್ಚಿ ಬಿಟ್ಟಾರ ನೋಡು.
ಹ್ಮ್ ಹ್ಮ್
ನಾ ಹಾಟ್ಯಾಗುಳೆ ನಿಮ್ಮ ಎಂದರ ಬುದ್ಧಿ ಬರ್ತದ ನಿಮ್ ನೀಚ ನನ್ನ ಹಾಟ್ಯಾಗುಳೆ.
ಯಾವ ಹೋಗ ಹೋಗ ಬರ್ತೇವೆ, ಹೋಗ ಹೋಗ ನಡಿ.
ನಿನಗಾರ ಯಾವಾಗ ಬರ್ತದ, ನಿನಗಾರ ಯಾವಾಗ ಬರ್ತದಲ್ಲ ಹಾಟ್ಯಾಗುಳೆ.
ಅವನ ಮದುವೆ ಆಗಿಂದ ಬರ್ತದ, ನನಗೆಲ್ಲ ಬುದ್ಧಿ ಬಂದದ.
ಬರೀ ಮಂದಿಂದ ಬರೀ ಮಂದಿದ ಮಾಡ್ಕೊಂತ ಹೊಕ್ಕಿರಲ್ಲ.
ಮಂದಿದ ಮಾಡಕ್ ಮತ್ತ.
ಮನೆ ಊರ ಮನೆ ಅಂದ ಯಾವಾಗ ಮಾಡ್ತೀರಿ?
ಯಾವತ್ತು ಮಂಡ್ ಹಮಲಿ ಮಾಡ್ಬೇಕು.
ಹಾ
ಹಾ, ನಮ್ದು ಇರ್ಬಾರ್ದು, ಮಂದಿದ ಮಾಡ್ಬೇಕು.
ಮಾಂಡ ಮನೆ ಮಾಡಿ ಗೆಂಡಿ ತಿನ್ಕೊಂತ ಹೊಕ್ಕಿರಿ ನೀವು.
ಹ್ಮ್ ಹೋಲಾಕ ಇದೊಂದು ಕಲ್ತಾಳ
ಚಂದಾಗ ನೀವೇನು ಉದ್ಧಾರ ಆಗೋದಿಲ್ಲ ನೀವು. ಇದನ್ನ
ಅಲ್ಲ, ಊಟ ನಾಷ್ಟ ಎಲ್ಲ ಹೊರಗೆ ಹೋಗ್ತದಲ್ಲ,
ಬೈದು.
ಏನು ಊಟ ನಾಷ್ಟ ಹೊರಗೆ ಹೋದ್ರ ಮನ್ಯಾಗ ಹೆಂಡ್ರು ಮಕ್ಳು ಏನ್ ಮಾಡ್ತಾರ?
ಮತ್ತೆ ಅಲ್ಲಿ ಹೊರಗೆ ಹೋಗಿ ಮ್ಯಾಲೆ
ಕುಂದ್ರಬೇಕನ ಅವ್ರು ಕೆಸಬಾಯಿಗತ್ತೆ.
ಅವರು ಮಾಂಡ ಮನಿ ಮಾಡೋದು.
ಅದ್ರ ಬದಲು ಓಣ್ಯಾಗ ಹಚ್ಕೋಬೇಕು ನಾಲ್ಕು ಮಂದಿನ.
ಹ್ಮ್
ನಾಲ್ಕು ಮಂದಿ ಹಚ್ಕೊಂಡ್ ಹಿಂಗ್ ಮಾಡ್ಕೊಂತ ಅಡ್ಡಾಡ್ಬಿಡ್ಬೇಕನ ಅವ್ರು?
ಅಲ್ಲ, ನಾಲ್ಕು ಮಂದಿ ಹಚ್ಚೋದ್ರತ್ತು ಅವರು ನಾಷ್ಟಾದ ನಾಷ್ಟಾ ಕೊಟ್ಟಿರ್ತಾರ, ಬಾರ ತಂಗಿ ನಾಷ್ಟಾ ಮಾಡಿ ಬಾ.
ಹ್ಮ್
ಒಂದಿನ ಕೊಡ್ತಾರ, ಆಮೇಲೆ ಎಕಡದಿಲ್ ಬಡಿತಾರ ಅವ್ರು.
ಹ್ಮ್
ದಿನ ಬೇನತ್ತದು.
ಯಾಕಡೆ ತಗೊಂಡ್ ಅಯ್ಯೋ ನನ್ನ ಹಾಟ್ಯಾಗಳೇ ಎಂತ ಕಿಮ್ಮತ್ಗೇಡ್ ನನ್ನ ಹಾಟ್ಯಾಗಳೇ.
ದಿನ ಹೋಗುದು
ನೀವು ಮಂದಿದು ಮನ್ ಮಂದಿದು ಗಂಗಾಳದಂತ ತಿನ್ನಬಾರ್ದಂತ ಯಾವಾಗ್ಲಿ ಮಾಡ್ಕೊಂಡ್ ದುಡ್ಕೊಂಡ್ ತಿನ್ಬೇಕಂತ ಯಾವಾಗ್ಲಿ ರೋಮ ರೋಮ ದುಡಿಬೇಕಂತ.
ಮಂದಿ ಗಂಗಾಳದಿಂದ ಹಂಗ ತಿಂದಿರ್ತೀವಿ, ಅವ್ರ ಮನೆ ಕೆಲಸ ಮಾಡಿರ್ತೇವೆ, ತಿಂತೇವಿ.
ಕೆಲಸ ಮಾಡಿದ್ರು ಉಪಯೋಗ ಇರಂಗಿಲ್ಲ ಅದು. ಅವ್ರು ಇವತ್ತು ಹಾಕ್ತಾರ, ನಾಳೆಗೆ ಹಂಗಸ್ ಕಳಿಸ್ತಾರ ನಿಮ್ಮನ್ನ.
ಹ್ಮ್ ಸಾಕು ಸೆಣಕಿದ್ ಹೋಗಿ ಗೊತ್ತದ, ಇದೊಂದು ಕಲ್ತಾಳ.
ಹುಚ್ಚು ನನ್ನ ಹಾಟ್ಯಾಗಳೇ.
ಏನು ಹೋಗೋಣ ಏನ? ನಾ ಹೋಗ್ತೀನಪ್ಪ. ಬರೀ ನಿಮ್ಮ ಬರೀ ಬೈದ ಮಾಡತ್ತಾಳ.
ಹ್ಮ್ ಚಟನೆ ಬಿದ್ದ ಅದಕ್ಕೆ ಬೈದು ವಟ ವಟ ಒದ್ರದು ಒಂದು ಚಟ ಕಲ್ತು ಬಿಟ್ಟಾಳ ಒದ್ರದು. ಚಟ ಒಂದ್ ಜರ ಬುದ್ಧಿಲ್ಲ.
ನಡಿ ಹೋಣ, ಟೈಮ್ ಆಗಿದೆ, ಊಟ ಮಾಡಿ ಮಕ್ಕೊಂಡು ನಡಿ.
ಏನ ಗೌರವನ ನಡಿ, ಒಂದಿನ ಹುಡುಗರು ಏನ್ ಮಾಡಕತ್ತಾರ ನೋಡಮ್ ನಡಿ.
ಕುಡು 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 ಕುಡು.
ಇಸ್ರು ಹುಡುಗರು ರೆಡಿ ಆಗ್ಯಾರೇನ?
ಹಾಂ ನಡಿ.
ಹ್ಮ್ ತಗೋರ ಅಂದ್ರ ಅಲ್ಲಿ ಹೋಗಿ ಬೆಳಗ್ಸೊಂಬಂದ್ರತ್ ನಡಿ.
ಹ್ಞೂ
ಅವನೊಂದು ಕಿರಿಕಿರಿ ವಟ ವಟ ಒದ್ರಾಕತ್ತಾಳ ಅಗಳ ಬಂದ ಕಿಸಿಂದ ಇಲ್ಲಿ.
ಯಾಕ?
ಸರ್ ನಾವು ಕೂತೇವಿ, ಹುಡುಗರು ಅದು ರೆಡಿ ಮಾಡ್ಕಿಂದ ಅಲ್ಲಿ ಆರತಿ ಬೆಳಗ್ ಬಿಟ್ಟು ಕಿಸಿಂದ ಇದು ಬಂದ್ ಕೂತ್ ಬಿಟ್ರಿ ಮಾತು ಹೇಳಕತ್ತೇಳಿ ಬೈದ್ಲು.
ಹ್ಞೂ ಮತ್ತು ಹುಡುಗರು ಮಕ್ಕೋತಾವು, ನೀವು ಮಾತು ಹೇಳ್ಕೊಂಡು ಕೂತ್ಬಿಡ್ತೇವನ.
ಮತ್ತೆ ಅದ ಇಲ್ಲ ಆಕಿ ಮಾಡ್ತಾಳೆ ಮನ್ಯಾಗ.
ಹ್ಞೂ ನಡಿ ಮತ್ತೆ.
ನಡ್ರಿ ನಡ್ರಿ
ಶ್ರೀ ಗೌರಿ ಬಂದಳ ಸೀಗಿ ಬಂದಳ, ಶ್ರೀ ಗೌರಿ ಬಂದಳ, ಬಾರೆ ಮೂಗುತಿ ಬಾಲಿ ನಗುತ್ತ ಬಂದಳ, ಬಾರೆ ಮೂಗುತಿ ಬಾಲಿ ನಗುತ್ತ ಬಂದಳ.
ನಮ್ಗೆ ಬರಲ್ಲವ, ನಾವೊಮ್ಮೆ ಕೇಳಿಲ್ಲ ಬಿಟ್ಟು.
ಹಾಡ್ರಿ.
ನನಗೆ ಬರಲ್ಲ, ನನಗೆ ಒಮ್ಮೆ ಕೇಳಿಲ್ಲ.
ಆದಿ ಮನಿಯಕ್ಕಿ ಗವರ ಗೋಧಿ ನಿಲಿಯಕ್ಕೆ, ಆದಿ ಮನಿಯಕ್ಕಿ ಗವರ ಗೋಧಿ ನಿಲಿಯಕ್ಕೆ, ಯಾರೇ ನಂದರ ಗವರ ಮಾರಿ ಬಾಡ್ಯವ, ಯಾರೇ ನಂದರ ಗವರ ಮಾರಿ ಬಾಡ್ಯವೇ,
ಚಲೋ ಬೇಡ ಗಟ್ಟಿ ಹ್ಮ್ ಗಟ್ಟಿ ಹಿಡ್ಕೊರು, ನೀನು ಹಿಡ್ಕೊ,
ನೀನು ಹಿಡಿ.
ಯಾರೇ ನಂದಿಲ್ಲ ನಮ್ಮ ಮಾರಿ ಬಾಡಿಲ್ಲ, ಯಾರೇ ನಂದಿಲ್ಲ ನಮ್ಮ ಮಾರಿ ಬಾಡಿಲ್ಲ.
ನೀನು ಹಿಡಿಯೋ ಕೈ. ಹ್ಮ್ ಗಟ್ಟಿ. ಹಾಂ ಹಾಂ ಬೆಳಗ್ರಿ. ಹಾಂ ಹಾಂ
ರೋಡಿಲೇಸ್ಪುರ ಸರಿಯ ಸವತಿ ಮನಿಗೋದ, ರೋಡಿಲೇಸ್ಪುರ ಸರಿಯ ಸವತಿ ಮನಿಗೋದ.
ಕೈ ಹಿಡಿಯೋ ಕೈ. ಹಾಂ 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 ಹಿಡ್ಕೊ ಹೋಯ್ತು ಕೈ.
ಹ್ಞೂ
ಕಟ್ಟಿ ಮನಿಯಕ್ಕಿ ಗವರ ಬಟ್ಟ ನಿಲಿಯಕ್ಕೆ, ಕಟ್ಟಿ ಮನಿಯಕ್ಕಿ ಗವರ ಬಟ್ಟ ನಿಲಿಯಕ್ಕೆ, ಯಾರೇ ನಂದರ ಗವರ ಮಾರಿ ಬಾಡ್ಯವ, ಯಾರೇ ನಂದರ ಗವರ ಮಾರಿ ಬಾಡ್ಯವೇ, ಯಾರೇ ನಂದಿಲ್ಲ ನಮ್ಮ ಮಾರಿ ಬಾಡಿಲ್ಲ, ಯಾರೇ ನಂದಿಲ್ಲ ನಮ್ಮ ಮಾರಿ ಬಾಡಿಲ್ಲ.
ಬಾಗು
ರೂಢಿಲೇಸ್ಪುರ ಸರಿಯ ಸವತಿ ಮನಿಗಾದ, ರೂಢಿಲೇಸ್ಪುರ ಸರಿಯ ಸವತಿ ಮನಿಗಾದ.
ಆರ್ತಿ.
ಆ ಸಾರಿ ಸರ ಸಣ್ಣ ಜೋಮಿ ಮನಿಸಾರ, ಆ ಸಾರಿ ಸರ ಸಣ್ಣ ಜೋಮಿ ಮನಿಸಾರ, ಸಣ್ಣ ಜೋಮಿ ಮನಿಸಾರ ಬಿತ್ತಿ ಭೂಮಿಗೊಗದಾಳ, ಸಣ್ಣ ಜೋಮಿ ಮನಿಸಾರ ಬಿತ್ತಿ ಭೂಮಿಗೊಗದಾಳ.
ಚಿನ್ನಿ ಬೆಳಗಿದ್ರ ಬೆಳಗಿದ್ರೆ ಆಯ್ತಾ?
ಹ್ಞೂ
ಹೋಮ್ರೆ ಮನೆಗೆ. ಆ ಚಿನ್ನು ಚಿನ್ನ
ಮಿಶ್ರೆ.
ಶ್ರೇಯ ಬೆಳಗಿದ್ರೆ? ಹಾಂ ಹಾಂ ಚಂದಪ್ಪ ಬೆಳಗ್ರವ ಬೆಳಗ ಬೆಳಗ್ರಿ ಚಂದಪ್ಪಗೆ ಬೆಳಗ್ರಿ.
ಬೆಳಕ ನಮ್ಮ ವೈಶಾಖನ ಬೆಳಗಾಕಿ ತಗೊಳ್ಳು.
ಚಿನ್ನಿ ನೀವು ಬೆಳಗ್ರಿ.
ಬೆಳಗ್ರಿ, ಇಟ್ಟು ಕೈ ಹಿಡ್ಕೊಂಡು ಬೆಳಗ್ರಿ.
ಹಾಂ ಬೆಳಗ್ರಿ. ಹಾಂ ಚಂದಪ್ಪಗೆ ಬೆಳಗ್ರಿ. ಮ್ಯಾಗ ಚಂದಪ್ಪ ನೋಡ್ರಿ.
ಮ್ಯಾಗ ನೋಡಿ, ಮ್ಯಾಗ ನೋಡಿ ಬೆಳಗ್ರಿ.
ಹಾಂ ನಡ್ರಿ, ಶಿಸ್ತಿನಾಗ ಆರತಿ ಬಡಿಯಾಕತ್ತೀರಿ ನಡ್ರಿ. ಚಿನ್ನೋಗಿ ಯಾವ್ದು ಬೇಕು? ಹಾಂ ನಡ್ರಿ, ಒಳಗೆ ನಡ್ರಿ
ಹಾಂ, ಒಳಗೆ ಒಳಗಿನ
ನಡ್ರಿ.
ನಡಿ.
ಅಯ್ಯೇ ಮುಂದೆ ಯಾಕತ್ ನಾವು.
ಹಾ ಬರ್ರಿಯಪ್ಪ ಬರ್ರಿ,
ಬೆಳಗಿದ್ರೆ
ಸಿಗವ.
ಹರಿಗಾಡೋದು ಆಯ್ತಾ?
ಇವು ಆರತಿ ತಿನ್ನಾಕ ನಮ್ಗ ತಗೋರೋ ನೀನು.
ಹಾ ನಿಮಗ ಕಂಡಪಟ್ಟಿ ದುಡ್ದು ತೊಗೊಂಬಂದಿರಲ್ಲ,
ನಾ ಯಾರು ತಿಂತೀನಿ?
ನಾಲ್ಕು ತಿನ್ರಿ, ಉಳ್ದದಾರ ಏನ್ ತಿನ್ಬೇಕು?
ಇಲ್ಲ, ನಂಗೆ ಯಾರು ಅಂದ್ರೆ ಇವು.
ಯಾ ನನಗೆ ಮಾತ್ರ ಎರಡು ಬೇಕು ನೋಡಿ, ಎರಡು ಡೈರೆಕ್ಟ್ ಸಾಕು.
ನನಗೆ ಇನ್ನೊಂದು ಕೊಡುವ ನೀನು.
ಹುಡುಗರು ಕೊಟ್ಟಿರಿ ಎಲ್ಲಾರ್ಗಿ.
ನೀವೇ ಈ ಹೊತ್ತಿನ ತನ ಮಾತಾಡಿ ಮಾತಾಡಿ ದಂಡಿರಿ, ಏನು ಇಟ್ಟು ರಾಶಿ ತೋಸಿರಿ, ಎಲ್ಲ ತೋಸಿರಿ. ನಾನು ಹಾಟ್ಯಾಗೊಳೆ ತಿನ್ನಾಕ ಬಂದ್ರಿ, ನಾಲ್ಕು ನಾಲ್ಕು ಹಿಡ್ಕೊಂಡ್ ಕೂತೀರಿ.
ಅವು ಹೆಂಗದ ನೋಡಿ.
ಒಂದ್ ಸ್ವಲ್ಪ ಅರುವರ ಐತನ ಅರುನ ಎರಡು ನನ್ನ ಹಾಟ್ಯಾಗಳು. ಹೋರಿ
ಆ ಚಮ್ ಚಮಚ ಚುಚ್ಚಿ ಕಣ್ಣಾಗ
ಏ, ತಿನ್ನೋಣ ಬೇಡ ನೀನು ಹಂಗಾದ್ರೆ.
ಬಿಡ್ರಿ ಅಲ್ಲಿ, ಬಿಟ್ಟು ಹೋರಿ. ತಗೋ ತಗೋರಪ್ಪ ತಗೋ.
ನೋಡು
ಇವಾಗ ಇನ್ನೊಂದು ಉಳ್ದದಲ್ಲ ನೀನು ನೋಡೇ ಇಲ್ಲ.
ಹುಡುಗರು ಅವಕನ್ಯಾಗ ಹಾಕ್ತೆ ಕುಂದ್ರ ಇಲ್ಲೇ ಕೊಡ.
ಆತ ಸರಿ. ಬರಂಗಿಲ್ಲ.
ನಿನಗ ಚಮಚ ತಗೊಂಡ ಇಡ್ತೀನಿ ನಿಮ್ಗೆ ಯಾರಿಗಿ ಇಲ್ಲಿ.
ತಾಟ ಪಾಟ ಬೇಡ.
ಹೋರಿ ಹೋರಿ, ಯಾರಿಗೆ ಕೊಡೋದಿಲ್ಲ, ಸೋಡಾನಿಲ್ಲ ಪೀಡನಿಲ್ಲ.
ಹ್ಮ್
ಹೋರಿ ಆ ಕಡೆ ಹೋರಿ, ಗಂಗಾ ತೆಗ್ದಿಡ್ರಿ ಹಂಗಾರ.
ಸೋರ ಹಂಗ ಅಂತ.
ಎಂತ ನಾಚಿಗೇಡಿ ನನ್ನ ಹಾಟ್ಯಾಗಳು ಯವ್ವ, ಏನ್ ಮಾಡಿದ್ರು ಇದು ಇಲ್ಲ.
ಟಾಟಾ ಪಾಟ ಏನು ಬೇಡ ನಮ್ಗೆ, ಹಿಂಗೆ ಪುಟ್ಟಿನೇ ಇರಲಿ.
ಯವ್ವ ಯವ್ವ ಸೋಡ ಮಗನ ಮಾಡಿಲ್ಲ.
ತಗೋರಿ ಯವ್ವ. ಹಾ, ಮನಗಂಡ್ ಮಾಡಿನ ಕಂಡಪಟ್ಟಿ ಮಾತು ಹೇಳಿ ಅಲ್ಲಿ ಹನುಮಾನ್ ದೇವ್ರ ಗುಡಿಯಾಗ ಕುಂತು ಮಾತು ಕಟ್ಟಿಸ್ಕೊ ಬರ್ತಾರೆ ಈಗ ತಿನ್ಲಾಕ ಅಂತೇಳಿ ಮಾಡಿಟ್ಟಿನಿ, ತಿಂದು ಬರ್ರಿ.
ಹ್ಞೂ
ತಗೋರಿ.
ಅದೇ ಅಂದನ.
ಮಕ್ಕಳು ನೋಡೋರು ನೋಡೋರು, ಹುಡುಗರ್ನ ಮಕ್ಕಳು ಕುಂತಾವ್ ಸಾಲ್ಕ.
ನಮಗ ಸಾಲ ತಗೊಂಡ್ ನಾ ಅಂತೇಳಿ.
ದೊಡ್ಡ ತಿನ್ನೋದು ಭಾಳ ಇರ್ತದನ, ಸಣ್ಣ ಮಕ್ಳಿಗೆ ಕೊಡ್ಬೇಕು. ನನ್ನ ಹಾಟ್ಯಾಗುಳೆ ಏನ್ ಗಬ ಗಬ ತಿಂದ ಹಾಗೆ ಮಾಡಕತ್ತೀರಿಲ್ಲ.
ಏನು
ಹಾಗೆ ಮಾಡಿ.
ಹಾಗೆ ಮಾಡತ್ತೀನಿ. ತಿಂತ್ಯಾವ ನೀನು? ತಿನ್ನು. ಒಲೆ, ಒಲೆ ಅಂದ್ರು ತೋರ್ಪ. ಮುಟ್ಟಿ ಮುಟ್ಟಿ ಕುಂತೆ ನೀನು? ಅವ್ನ್ ಯಾಕೆ ಕಲ್ಕೊ. ತಗೋರ, ತಿಂತೀನಿ, ತಗೋ, ತಿನ್ನು. ಆದ್ರೆ ಇನ್ನ ನಾಲ್ಕೈದು ಹುಡುಗರು ಮಕ್ಕೊಂಡವ ಅಲ್ಲಿ, ಅವ್ರೇನ್ ತಿನ್ಬೇಕು? ಇಟ್ಟು ಆಚೆ ತಗೊಂಡ್ ಗಬ ಗಬ ತಿಂತಿದ್ರು, ರಾತ್ರಿ ತಿನ್ನಕತ್ತಿ.
ತೆಗಿತಾರ.
ಹುಚ್ಚು ನನ್ನ ಹಾಟ್ಯಾಗುಳೆ. ಇಲ್ಲ, ಏನ್ ಎರಡು ಸಲ ತುಂಬ ದುಡಿಯಾಕ ಇಬ್ರು ದುಡಿದ್ರೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ. ಮನಗಂಡ್ ತಂದದ ಎರಡು ಸಲ ತುಂಬ ಕೊಡ್ತೀವಿ.
ಕೆಲಸ ಯಾರು?
ಯಾರು ಕರಿತಾರ ನನ್ನ ಹಾಟ್ಯಾಗುಳೆ? ಅಯ್ಯ ಸರಿ ಅಪ್ಪ ಸರಿ, ಕಟ್ಟದ ಬಿಡ್ತೀನಿ ನಿನ್ನ. ಹೇಳ, ನೀ ಹೇಳ, ಇಬ್ರು ಹೇಳ್ರಿ.
ಹಂಗೇನ್ ಮಾಡ್ತೀವಿ ಹೊಟ್ಟೆ ತಿಂದ್ರು.
ಅಯ್ಯ ಮಕ್ಕಳ ಸರಿ ಅಪ್ಪ, ಮಕ್ಕಳಕ್ಕಿನ್ನ ನಿಂದ ಹೆಚ್ಚಿಂದ ಐತೇನು? ತಿಂತಿಂದ ದನದ ತಿರ್ಗಾಡ್ತಿ ಹುಚ್ಚು ನನ್ನ ಹಾಟ್ಯಾಗೊಳೆ.
ಹೊಟ್ಟೆ ಹೊಟ್ಟೆ ಎಷ್ಟದ?
ಹ್ಞೂ
ಅರವರ ಐತಿ ಇಲ್ಲಿ ನಿಮ್ಗ? ಸರಿ ಹೇಳ್ರಿ, ತಿಂದ ಬಿಡ್ತೀರಿ ಅಯ್ಯಸು.
ಹ್ಞೂ
ತಗೋರಿ, ಅಲ್ಲಿ ಒಂದ್ ನಾಲ್ಕು ರೊಟ್ಟಿ ಇದ್ದು ನೋಡು, ಸಜ್ಜಿ ರೊಟ್ಟಿ ತಿನ್ನೋರಿ ಅವನ. ಒಂದಿಟ್ಟು ಪಲ್ಯ ಹಚ್ಕೊಂಡು ಖಾರ ಎಣ್ಣೆ ಹಾಕೊಂಡು. ಸರಿ
ನೀವು ಮೊದಲು ಹಾಗೆ ಮಾಡ್ತೀವಿ, ಹಿಡ್ಕೊತಿದ್ದೇವೆ ಅವನು.
ಸರಿ ಹೇಳ್ರಿ. ಅಲ್ಲ ಗೊತ್ತಾರ ಅಕ್ಕದಿಲ್ಲ, ಒಂದ್ ಸ್ವಲ್ಪ ಅರಿವಾಗಿಂದ ತಿಳ್ಕೊಬೇಕಪ್ಪ.
ಹುಟ್ಟಾಗ ಹೆಂಗ್ ಹುಟ್ಟೆ ನೀನು? ತಿನ್ನೋದು ಕಸ್ಕೊತಿ.
ನಾವು ಹುಟ್ಟಾಗ ಹುಟ್ಟಾಗ ಅಂತೇಳಿ ಅಂದ ಇಲ್ಲಿ ತಂದಿಟ್ರಿ. ಇನ್ನ ಅವಾಗ ಹೊಡ್ಕೊಂತ ಇದ್ರಂದ್ರ ಮೆಟ್ಟಿಗಿರ್ತಿದ್ರಿ. ಎಲ್ಲ ಮಾಡೇ ಇಲ್ಲಿ ಕುಂತೀನಿ ನಾನು.
ಹ್ಞೂ
ಎಲ್ಲಿ ಕುಂತಿ ಮತ್ತೆ?
ಅದಕ್ಕ ನಿಮ್ಗ ಇಲ್ಲೇ ಕುಂತಿರ್ತೀನಿ. ಮತ್ತೆ ಇಲ್ಲಿ ಮುಂದೆ ಮತ್ತೆ ಇಲ್ಲ ಇದು ಮಾಡಿ ನಿಮ್ಗೆ ಇಲ್ಲಿ ಮುಂದೆ ಇನ್ನ ನಾಲ್ಕು ಹುಡುಗರು ಕಲ್ಕೊಂಡಿರ್ತೀನಿ ನಾನು.
ಹೋಗ್ರ ಮುಂದೆ ಗಂಟೆ ಕೊಂಡು
ಸರಿ ಹೇಳಿ, ಹೇಳಿ, ಹೇಳಿ. ಅಲ್ಲ, ದೇವ್ರಿಗೆ ಹೋಗಿ ದೀಪ ಹಚ್ಚಿ ಬರ್ಲಿಲ್ಲ, ಹೊಲ್ದಾಗ ಹೋಗಿ ಪೂಜೆ ಮಾಡ್ಕೊಂಡು ಲಕ್ಷ್ಮವ್ವ ದೇವನಂತ ಲಕ್ಷ್ಮವ್ವ ಪೂಜೆ ಮಾಡ್ಕೊಂಡು ಬರಿಲ್ಲ. ಹಾ, ಹೊತ್ತರಕಾಗಿಲ್ಲ ಪೂಜೆ ಮಾಡೋದು.
ಮತ್ತೆ ಒಂದು ಹುಲಿ ಬರ್ತದ, ಬರೀ
ಮಾಡ್ಬೇಕು.
ಹೆಂಗಾಗಿಲ್ಲ ಹೆಂಗಾಗಿಲ್ಲ ಬಟಾಣಿಲ್ಲ.
ಶೇಂಗಾ ಶೇಂಗಾ ಕಿತ್ತಿಲ್ಲ, ಮ್ಯಾಟ್ ಮ್ಯಾಟ್ ಹೋಗಿ ಸ್ವಲ್ಪ ಬುದ್ಧಿ ಹಂಗೆ ಬುದ್ಧಿ ಬರ್ತದ. ನಾನು ಹಾಗೆ ಗೋಳೆ
ಏ ತಗೋ ನೀನು.
ಹ್ಞೂ
ಇದು ಇದ್ರಾಗ ಇಬ್ರಿಗೆ ಎಷ್ಟು ಮಂದಿ ಕೊಡ್ಬೇಕು? ನಾಲ್ಕೈದು ಮಂದಿ ಕೊಡ್ಬೇಕು. ಅವ ಯಾಕೆ ಬಿಟ್ಟ ನನ್ನ ದಳದ ನನ್ನ ಹಾಗೆ ಇನ್ನಂತ ಇನ್ನಂತ ಹುಚ್ಚನ ಹಾಗೆ ಹೇಳಿ ಹೇಳಿ ಹೇಳಿ.
ಅದಕ್ಕೆ ಅದು
ಒಂದಿಷ್ಟು ಫಲಕ ಮಾಡಿಲ್ಲ, ಎಲ್ಲ ಕೆದರ್ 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 ತಿಂತೀರಿ. ಆ ಪುಟ್ಟಿಯಾಗ ಒಳಗೆ ಕುತ್ಕೋದ ಏನು ಹುಚ್ಚನ ಹಾಗೆ ಗೋಳೆ.
ಹಾಗೆ ಮಾಡಿದ್ರೆ ಊರಿಗೆ ಹಾಕೋದು ಮಗ.
ಯಾ ಈ ಸೋಡಾದಾಗ ಯಾ ನಾಲ್ಕೈದು ಸಲ ಸೋಡಾ ಮಾಡಿ ಈ ಸೋಡಾ ಗೊತ್ತಾಗಲ್ಲ ನಿಮ್ಗೆ.
ಹೆಂಗಾರ.
ಗಂಡು ಮಕ್ಕಳು ಕುಂದ್ರಬೇಕು ನಾವು. ಚಿಸ್ವಾಯಿಲ್ಲ ತಿಂತೀನಿ ಎಲ್ಲಾರ ಗಂಡು ನೀರು ಅಡ್ಡಾಡ್ಬೇಕು.
ಮಾಡು.
ಇನ್ನೊಂದ್ ಸಲ ಪಂಪ್ ಮಾಡ್ಬೇಕು.
ಅಯ್ಯ, ಏನ್ರಿ ಇದು? ಏನು ಗೌರವನ ಮಾಡಿರಿ, ಒಬ್ರನ್ನ ಒದ್ರೆ ಇಲ್ಲ ಓಣ್ಯಾಗ.
ಯವ್ವ ಏನ್ ಮಾಡೋದು, ಎಲ್ಲಾ ಹುಡುಗರು ಎಲ್ಲ ಇವ್ರೆಲ್ಲ ದುಡಿಲ್ಲ ನನ್ನ ಹಾಟ್ಯಾಗಳು.
ಆ?
ಏನ್ ಮಾಡೋದು, ಅವ್ರ ಕೂಡ ಕುಂತು ಆ, ಈ ಹೊತ್ತಿನ ತನ ಇದನ್ನ ಮಾಡಿ ಆ ಹುಡುಗರು ಅಳಕತ್ತಾನ ಒಂದಿಟ್ಟು ಇಲ್ಲೇ ತರಿಸಿ ಒಂದಿಷ್ಟು ಸೋಡಾ ಮಾಡಿದೆ. ಅವ್ರ ಇಟ್ಟು ಬೆಳ್ಕೊಂಬಂದ್ರು, ರೇಣಾಕ್ ಹೋಗಿ ಬೆಳ್ಕೊಂಬಂದ್ಲು.
ಅಲ್ಲ, ಓಣ್ಯಾಗ ಒಂದ್ ನಾಲ್ಕು ಮಂದಿ ಹೋದ್ರಿ ಪದ ಪದ ಹಾಡಾಕದು ಏನೂ ಇಲ್ಲ ಇಲ್ಲ ಏನು?
ಅದಕ್ಕೆ ಏನಿಲ್ಲವ, ಏನ್ ಹಾಡಿದ್ರವ ಹಾಡ್ಯಾರ, ಪದನು ಹಾಡ್ಯಾರ, ಎಲ್ಲ ಹಾಡ್ಯಾರ, ಎಲ್ಲ ಮುಗ್ದದ್ ನೋಡು.
ಅಯ್ಯ, ಬೇಸಿದ್ದಾಗ ರೂಢಿ ಇಲ್ಲೇ ಮನಿಗ್ ಮುಂದೆ ಅದೀವಿ ಒಂದ್ ತಟ್ಟಕ್ ಹೋದ್ರಿ ಇಲ್ಲ.
ಈಸು ಬಂದ ನನ್ನ ಹಾಂಡ್ಯಗಳು ಇಡ್ತಾನ ಬಂದು ಈಸು ತೋಡ ತಿಂದು ಹೋದ್ರ ಆಕಿ ಅಳ್ಳಾಕತ್ತಿದ್ ನೋಡು.
ಅಯ್ಯ, ಆರ್ತಿ
ಆರ್ತಿ ಆರ್ತಿ ಇಲ್ಲನ್ರಿ ಅದವನು.
ಅಯ್ಯ, ಯಾರು ಅಪ್ಪ ರಬ ಗಬ ಗಬ ತಿಂದ್ರಿ ದನ ತಿಂದಂಗ ಇಬ್ರು.
ಯಾರ ಕೊಡ್ತೀರಿ ಇಲ್ಲಿ ಏನ್ ಚೋಡನ?
ಹ್ಮ್ ಏನ್ ಬೇ ಮಂದಿ ಮನೆಗೆ
ಏನ ಮಾಡ್ತೀರಿ ಅಪ್ಪ? ಅಲ್ಲ, ಚೋಡನ ಒಟ್ಟು ತಿಂದ್ರಂತ ಖಾಲಿ ಮಾಡಿದ್ರಂತ ಅವ್ರನ್ನ ತಿನ್ನಾಕ ಇಟ್ಕೊಂಡಾರ. ಮತ್ತ ಆರ್ತಿನೂ ಇಲ್ಲ ಅಂತ ಬೇಷ್ ಗೌರವ ಮಾಡಿ ಹೇಳು.
ಮತ್ತೆ ಏನ್ ಮಾಡಕ ಯವ್ವ, ಇದ್ದಂಗ್ ಮಾಡಿ ಇದ್ದಂಗ್ ಮಾಡಿ ಮುಗಿಸ್ಬಿಡು.
ಈಗ ಅದ ನೋಡವ ತಿದ್ದಿದ್ರಾಗ ತಿಂದು ಹೋಗಿ ಏ ನೀನು ಬಾರಿ ಇದ್ದಂಗ
ಅಯ್ಯೋ, ಏನ್ ಮಾಡ್ಯಪ್ಪ, ಕೈ ಹಾಕಿ ತಿಂತಾರ ಅವ್ರು, ನಾವು ತಿನ್ನಂಗಿಲ್ಲ.
ಐ ಕೈ ಹಾಕಿ ಯಾರು ತಿಂದಿಲ್ಲವ?
ಬಿಡು.
ನಾ ತಿಂದಿಲ್ಲ
ಹ್ಮ್
ನೀ ನೀ ಭಾರಿ
ನಿನಗಂತೇಳಿ ಇಟ್ಟಿನಿ ಯವ್ವ.
ಏ ಬ್ಯಾಡವ
ಸರಿ, ತಿಂದಿಲ್ಲ
ಬ್ರಾಹ್ಮಣ ನೋಡಿ ನೀ.
ನಮ್ಮ ಹುಡುಗರು ತಿಂದಾವ.
ತಿಂದಿಲ್ಲ.
ಬ್ಯಾಡವ ಯವ್ವ, ನಮಗೆ ಆರ್ತಿ ಇದ್ರ ಕೊಡ್ರಿ, ಇರ್ಲಿಲ್ಲ ಅಂದ್ರೆ ಬಿಡ್ರಿ.
ಇಲ್ಲೇ ಒಂದ್ ಎರಡು ಇದ್ದಿದ್ದಂಗದ ತಿನ್ನು.
ಬೇಷ್ ಇದ್ದಂಗದ ಯಾವ ಮುರುಗು ತಿದ್ದಿಟ್ಟು ಕೊಡ್ತಾವಳ ಅಪ್ಪ ನಿಮ್ಮ ಅವ್ವ ನೋಡ್ಗ.
ತಗೋ ತಗೋ ತಗೋ. ಅಯ್ಯ ನಿನ್ನ ಮಕ್ಳು ಏನ್ ಮಾಡಕ ಮತ್ತ?
ಏನ್ ತಡೆಯವ ಮತ್ತೆ ತಿನ್ನಿಂದ ಬಂದಿ ಅಲ್ಲಿ ಹೇಗೆ ಮಾಡಿಂದ
ನಿನ್ ಮನ್ಯಾಗ ನಿನ್ ಮಕ್ಳು ತಿಂದಿದ್ ತಿಂದಿಲ್ಲ ನಾವು.
ಅಯ್ಯ, ಮತ್ತೆ ಇರ್ಲಿಕ್ಕಾರ ಬಿಡ್ರಿ, ಮತ್ತೆ ಅದ ತಿಂದು ಹಿಡಿಯತ್ತ ನೋಡು.
ಹೇಗೆ ಮಾಡಿಂದ ಬಂದೆ ಮೇಡಮ್.
ತಾರಪ್ಪ ಹುಡುಗಿ ನೀರ್ ತಾ ನೀರ್.